Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಉಪಯೋಗ ಆಗಿದೆ ಅಂತ ಜನ ಹೆಚ್ಚು ಶಾಸಕರು ಹೆಚ್ಚು ಸದನದಲ್ಲಿ ಇನ್ವಾಲ್ವ್ ಆಗ್ತಿದಾರ ಅಂತ.
ಅಲ್ಲ ನೋಡಿ, ಇಲ್ಲಿ
ಸರ್, ಈಗ ಬಿಜೆಪಿ ಅವ್ರು ಏನ್ ಹೇಳೋದಂದ್ರೆ, ಇಲ್ಲಿ ಬಂದು ನಾವು ವಿಧಾನಸಭೆಯಲ್ಲಿ ಜನಪರ ಕೆಲಸಗಳ ವಿಚಾರವಾಗಿ ಚರ್ಚೆ ಮಾಡಬೇಕು, ವಿಶ್ರಾಂತಿ ಮಾಡೋದಕ್ಕೆ, ಮಲಗೋದಕ್ಕೆ, ಮಸಾಜ್ ಮಾಡ್ಕೊಳ್ಳೋದಕ್ಕೆಲ್ಲ ಬರ್ ಬರೋದು ಅನ್ನೋ ಒಂದು ಮಾತುಗಳನ್ನ ಹೇಳ್ತಾ ಇದ್ದಾರೆ. ಸಾರ್ವಜನಿಕವಾಗಿಯೂ ಕೂಡ ಸ್ವಲ್ಪ ಟೀಕೆ ವ್ಯಕ್ತವಾಗ್ತಿದೆ
ನೋಡಿ, ನಾನೊಬ್ಬ ಸಭಾಧ್ಯಕ್ಷನಾಗಿ ಶಾಸಕರ ಬೇಡಿಕೆ ಮತ್ತು ಅಲ್ಲಿ ಅನುಕೂಲ ವ್ಯವಸ್ಥೆ ಅವರಿಗೆ ಮಾಡಿಕೊಡೋ ಜವಾಬ್ದಾರಿ ನಂದು. ನಾನು ಯಾವಾಗಲೂ ಹೇಳ್ತಾ ಇದ್ದೇನೆ, ಶಾಸಕರನ್ನು ವೈರಿಗಳಾಗಿ ನೋಡಬೇಡಿ. ಅವರು ನಿಮ್ಮ ಮಿತ್ರರಾಗೆ, ನಿಮ್ಮ ತಂದೆ ತಾಯಂದಿರಾಗೆ ಅಥವಾ ನಿಮ್ಮ ಹಿರಿಯ ಅಣ್ಣನಾಗೆ ಅದು ನೋಡಿ. ಎಲ್ಲ ವಯಸ್ಸಿನವರು ಇದ್ದಾರೆ. ಅಧಿವೇಶನ ಸಂದರ್ಭದಲ್ಲಿ ಹೊರಗೆ ಹೋಗಿ ರೆಸ್ಟ್ ತಗೊಳ್ಳುವ ಬದಲು ಎಲ್ ಎಚ್ಗೆ ಮತ್ತೆ ಸೆಷನ್ನಿಂದ ಎಲ್ ಎಚ್ಗೆ ಹೋಗಿ ಅಲ್ಲಿ ರೆಸ್ಟ್ ತಗೊಂಡು ಮತ್ತೆ ಬರುವ ಬದಲು ಅದನ್ನು ಮತ್ತೆ ದೂರದ ಹೋಟೆಲ್ಗೆ ಹೋಗಿ ಅಲ್ಲಿ ಊಟ ಮಾಡಿ ಬರೋದ್ರಲ್ಲಿ ಇಲ್ಲ ವ್ಯವಸ್ಥೆ ಮಾಡಿದರೆ ನಮಗೆ ಇಲ್ಲಿ ಅನುಕೂಲ ಇಲ್ಲ ಅಂತೇಳಿ ಹೊರಗೆ ಹೋಗುವವರು ಕಡಿಮೆ ಆಗ್ತದೆ. ಅವ್ರು ಇಲ್ಲಿ ಅದನ್ನು ಇರ್ತಾರೆ. ಅದಕ್ಕೆ ಅನುಗುಣವಾಗಿ ಕೆಲವೊಂದು ನಾವು ಬೇಸ್ ನೆಸೆಸಿಟಿ ನಾವು ಇವತ್ತು ಕೊಟ್ಟಿದ್ದೇವೆ. ಅದಕ್ಕೇನಿದೆ ಅದು ಕೂಡ ನಾವು ರೆಂಟಲ್ಲಿ ತಗೊಳ್ಳೋದಾದರೂ ಕೂಡ ಕಮ್ಮಿ, ಪರ್ಚೇಸ್ ಆಗಿದ್ರು ಕೂಡ ಕಮ್ಮಿ. ಏನು ರೇಟ್ ಆಗಿ ಒಟ್ಟಾರೆ ಟೋಟಲ್ ಖರ್ಚು ಎಷ್ಟಾಗ್ಬೋದು ಅಂತ ಹೇಳಿದರೆ ಮ್ಯಾಕ್ಸಿಮಮ್ ಒಂದು ನಾಲ್ಕು ಲಕ್ಷ ರೂಪಾಯಿ ಆಗ್ಬೋದು. ಅದಕ್ಕೆ ಇನ್ನೂರ ಇಪ್ಪತ್ನಾಲ್ಕು ಶಾಸಕರಿಗೆ ಒಂದು Session ನಡೆಯುವಾಗ ಅವರೊಂದು ಅನುಕೂಲಕ್ಕೆ ಒಂದು ನಾಲ್ಕು ಲಕ್ಷ ರೂಪಾಯಿ ಖರ್ಚು ಮಾಡೋದು ಅದು ದೊಡ್ಡ ಇನ್ನೂರ ಇಪ್ಪತ್ನಾಲ್ಕು ದೊಡ್ಡ ಮೊತ್ತ ಆಗ್ತದೆ. ಎರಡು ಎರಡು ಸಾವಿರ ರೂಪಾಯಿ ಆಯಿತು ಒಬ್ಬರಿಗೆ ಇನ್ನೂರ ಇಪ್ಪತ್ನಾಲ್ಕು ಅಂತ ಹೇಳಿದರೆ ಒಂದು ಇದು ಏನು ದೊಡ್ಡ ಮಟ್ಟ ಖರ್ಚು ಬರೋದಿಲ್ಲ.
ಉಪಯೋಗ ಆಗಿದೆ ಅಂತ ಜನ ಹೆಚ್ಚು ಶಾಸಕರು ಹೆಚ್ಚು ಸದನದಲ್ಲಿ ಇನ್ವಾಲ್ವ್ ಆಗ್ತಿದಾರ ಅಂತ.
ಅಲ್ಲ ನೋಡಿ,
ಸರ್.
ಇಲ್ಲಿ
ಈಗ ಬಿಜೆಪಿ ಅವ್ರು ಏನ್ ಹೇಳೋದಂದ್ರೆ, ಇಲ್ಲಿ ಬಂದು ನಾವು ವಿಧಾನಸಭೆಯಲ್ಲಿ ಜನಪರ ಕೆಲಸಗಳ ವಿಚಾರವಾಗಿ ಚರ್ಚೆ ಮಾಡಬೇಕು, ವಿಶ್ರಾಂತಿ ಮಾಡೋದಕ್ಕೆ, ಮಲಗೋದಕ್ಕೆ, ಮಸಾಜ್ ಮಾಡ್ಕೊಳ್ಳೋದಕ್ಕೆಲ್ಲ ಬರ್ ಬರೋದು ಅನ್ನೋ ಒಂದು ಮಾತುಗಳನ್ನ ಹೇಳ್ತಾ ಇದ್ದಾರೆ. ಸಾರ್ವಜನಿಕವಾಗಿಯೂ ಕೂಡ ಸ್ವಲ್ಪ ಟೀಕೆ ವ್ಯಕ್ತವಾಗ್ತಿದೆ.
ನೋಡಿ, ನಾನೊಬ್ಬ ಸಭಾಧ್ಯಕ್ಷನಾಗಿ ಶಾಸಕರ ಬೇಡಿಕೆ ಮತ್ತು ಅಲ್ಲಿ ಅನುಕೂಲ ವ್ಯವಸ್ಥೆ ಅವರಿಗೆ ಮಾಡಿಕೊಡೋ ಜವಾಬ್ದಾರಿ ನಂದು. ನಾನು ಯಾವಾಗಲೂ ಹೇಳ್ತಾ ಇದ್ದೇನೆ, ಶಾಸಕರನ್ನು ವೈರಿಗಳಾಗಿ ನೋಡಬೇಡಿ. ಅವರು ನಿಮ್ಮ ಮಿತ್ರರಾಗೆ, ನಿಮ್ಮ ತಂದೆ ತಾಯಂದಿರಾಗೆ ಅಥವಾ ನಿಮ್ಮ ಹಿರಿಯ ಅಣ್ಣನಾಗೆ ಅದು ನೋಡಿ. ಎಲ್ಲ ವಯಸ್ಸಿನವರು ಇದ್ದಾರೆ. ಅಧಿವೇಶನ ಸಂದರ್ಭದಲ್ಲಿ ಹೊರಗೆ ಹೋಗಿ ರೆಸ್ಟ್ ತಗೊಳ್ಳುವ ಬದಲು ಎಲ್ ಎಚ್ಗೆ ಮತ್ತೆ ಸೆಷನ್ನಿಂದ ಎಲ್ ಎಚ್ಗೆ ಹೋಗಿ ಅಲ್ಲಿ ರೆಸ್ಟ್ ತಗೊಂಡು ಮತ್ತೆ ಬರುವ ಬದಲು ಅದನ್ನು ಮತ್ತೆ ದೂರದ ಹೋಟೆಲ್ಗೆ ಹೋಗಿ ಅಲ್ಲಿ ಊಟ ಮಾಡಿ ಬರೋದ್ರಲ್ಲಿ ಇಲ್ಲ ವ್ಯವಸ್ಥೆ ಮಾಡಿದರೆ ನಮಗೆ ಇಲ್ಲಿ ಅನುಕೂಲ ಇಲ್ಲ ಅಂತೇಳಿ ಹೊರಗೆ ಹೋಗುವವರು ಕಡಿಮೆ ಆಗ್ತದೆ. ಅವ್ರು ಇಲ್ಲಿ ಅದನ್ನು ಇರ್ತಾರೆ. ಅದಕ್ಕೆ ಅನುಗುಣವಾಗಿ ಕೆಲವೊಂದು ನಾವು ಬೇಸ್ ನೆಸೆಸಿಟಿ ನಾವು ಇವತ್ತು ಕೊಟ್ಟಿದ್ದೇವೆ. ಅದಕ್ಕೇನಿದೆ ಅದು ಕೂಡ ನಾವು ರೆಂಟಲ್ಲಿ ತಗೊಳ್ಳೋದಾದರೂ ಕೂಡ ಕಮ್ಮಿ, ಪರ್ಚೇಸ್ ಆಗಿದ್ರು ಕೂಡ ಕಮ್ಮಿ. ಏನು ರೇಟ್ ಆಗಿ ಒಟ್ಟಾರೆ ಟೋಟಲ್ ಖರ್ಚು ಎಷ್ಟಾಗ್ಬೋದು ಅಂತ ಹೇಳಿದರೆ ಮ್ಯಾಕ್ಸಿಮಮ್ ಒಂದು ನಾಲ್ಕು ಲಕ್ಷ ರೂಪಾಯಿ ಆಗ್ಬೋದು.
ಅದಕ್ಕೆ ಇನ್ನೂರ ಇಪ್ಪತ್ನಾಲ್ಕು ಶಾಸಕರಿಗೆ ಒಂದು Session ನಡೆಯುವಾಗ ಅವರೊಂದು ಅನುಕೂಲಕ್ಕೆ ಒಂದು ನಾಲ್ಕು ರೂಪಾಯಿ ಖರ್ಚು ಮಾಡುದು, ಅದು ದೊಡ್ಡ ಇನ್ನೂರ ಇಪ್ಪತ್ನಾಲ್ಕು ದೊಡ್ಡ ಮೊತ್ತ ಆಗ್ತದೆ. ಎರಡು ಎರಡು ಸಾವಿರ ರೂಪಾಯಿ ಆಯ್ತು ಒಬ್ಬರಿಗೆ ಇನ್ನೂರ ಇಪ್ಪತ್ನಾಲ್ಕು ಅಂತ ಹೇಳಿದರೆ ಒಂದು ಏನು ದೊಡ್ಡ ಮಟ್ಟ ಖರ್ಚು ಬರುವುದಿಲ್ಲ.